ತುಂಗಭದ್ರಾ ನೀರು ಕುಡಿದ್ರೆ ರೋಗಗಳು ಮಾಯವಾಗುತ್ತೆ ಎಂದು ಹಿರಿಯರ ವಾಡಿಕೆ ಮಾತಿದೆ. ಹೀಗಾಗಿ ನಾವೆಲ್ಲರೂ ಕೂಡ ಒಂದಾಗಿ ಮಲಿನವಾದ ತುಂಗಭದ್ರಾ ನೀರನ್ನ ನಿರ್ಮಲ ತುಂಗಭದ್ರವಾಗಿ ಮಾಡಬೇಕು ಅಂತ ಮಾಜಿ ಶಾಸಕ ಗಂಗಾಧರ ನಾಯಕ ಹೇಳಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಈ ಅಭಿಯಾನ ಮೂರನೇ ಹಂತದ ಅಭಿಯಾನವಾಗಿದ್ದು, ಡಿಸೆಂಬರ್ 31ರಂದು ಪೋತ್ನಾಳ್ ಗ್ರಾಮಕ್ಕೆ ಅಭಿಯಾನ ಆಗಮಿಸಲಿದ್ದು, ಜನವರಿ 1ರಂದು ಕಾರ್ಯಕ್ರಮ ನಡೆದ ನಂತರ ಅಭಿಯಾನ ಮಂತ್ರಾಲಯ ಮಾರ್ಗವಾಗಿ ಸಾಗಲಿದೆ ಎಂದಿದ್ದಾರೆ. ಮಾಜಿ ಶಾಸಕ ಬಸನಗೌಡ ಬ್ಯಾಗವಾಟ್ ಮಾತನಾಡಿ, ತುಂಗಭದ್ರಾ ಅಭಿಯಾನ ನಡೆಯೋದ್ರಿಂದ ಮುಂದಿನ ದಿನದಲ್ಲಿ ನಮ್ಮ ಭಾಗಕ್ಕೆ ನೀರು ಅತ್ಯಮೂಲ್ಯವಾಗಿದ್ದು, ಹೀಗಾಗಿ ಮಾನ್ವಿ ತಾಲೂಕಿನ ಪ್ರತಿಯೊಬ್ಬ ವ್ಯಕ್ತಿಯೂ ಅಭಿಯಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಮನವಿ ಮಾಡಿಕೊಂಡರು.
31ನೇ ತಾರೀಕು ಪೋತ್ನಾಳಲ್ಲಿ ಎಂಟ್ರಿ ಆಗುತ್ತೆ. ಅಲ್ಲಿ ಎಲ್ಲ ನಮ್ಮ ಪಕ್ಷಾತೀತವಾಗಿ ಎಲ್ಲ ನಮ್ಮ ರಾಜಕೀಯ ಮುಖಂಡರುಗಳು, ಹಾಲಿ ಶಾಸಕರು, ಮಾಜಿ ಶಾಸಕರು, ಹಿರಿಯರು, ಪರಿಸರ ಪ್ರೇಮಿಗಳು ಮತ್ತೆಲ್ಲ ಸಂಘ ಸಂಸ್ಥೆಯ ಮುಖ.